Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವೀಕ್ಷಕರೇ, ಸಾಕಷ್ಟು ಸುದ್ದಿಗಳಿದೆ, ಎಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ ಬನ್ನಿ. ಬಿಗ್ ಬಾಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಹಾಗಿದ್ರೆ ಅದೇನು ಅನ್ನೋದನ್ನ ನೋಡೋಣ. ಬಿಗ್ ಬಾಸ್ಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ ಅನ್ನುವಂತ ಅಪ್ಡೇಟ್. ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ ಸಿ ಮಾತ್ರ ಓಪನ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಸಂಪರ್ಕ ಕಲ್ಪಿಸುವಂತ ಜಾಲಿವುಡ್ನ gate C DC Yashwant V Gurukal ಸಮ್ಮುಖದಲ್ಲಿ ಗೇಟ್ ಅನ್ನು ಓಪನ್ ಮಾಡಲಾಗಿದೆ. ಜಿಲ್ಲಾಧಿಕಾರಿಗೆ ಬೆಂಗಳೂರು ದಕ್ಷಿಣ ಎಸ್ಪಿ ಶ್ರೀನಿವಾಸ್ ಗೌಡ ಸಾಥ್ ನೀಡಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ನ ಮುಖ್ಯ ದ್ವಾರದ ಬೀಗ ಓಪನ್ ಇಲ್ಲ. ಜಾಲಿವುಡ್ ಸ್ಟುಡಿಯೋದಲ್ಲಿ ಯಾವ ಚಟುವಟಿಕೆಗೂ ಕೂಡ ಅವಕಾಶ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕೇವಲ ಬಿಗ್ ಬಾಸ್ ಮನೆಗೆ ಮಾತ್ರ ಅವಕಾಶವನ್ನ ಜಿಲ್ಲಾಡಳಿತ ನೀಡಿದೆ. ಬಿಗ್ ಬಾಸ್ಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತದಿಂದ ಸದ್ಯಕ್ಕೆ ರಿಲೀಫ್ ಸಿಕ್ಕಿರೋದು. ಜಾಲಿವುಡ್ನಲ್ಲಿ ಸಾಕಷ್ಟು ರೀತಿಯಾದಂಥ ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯಗಳು ನಡೆಯುತ್ತೆ. ಅಲ್ಲಿ ಬಿಗ್ ಬಾಸ್ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಾದಂಥ ಆಕ್ಟಿವಿಟೀಸ್ ಕೂಡ ಇದೆ. ಆದ್ರೆ ಅದ್ಯಾವುದಕ್ಕೂ ಈಗ ಪರ್ಮಿಷನ್ ಸಿಕ್ಕಿಲ್ಲ. ಕೇವಲ ಬಿಗ್ ಬಾಸ್ಗೆ ಮಾತ್ರ, ಕೇವಲ ಬಿಗ್ ಬಾಸ್ಗೆ ಮಾತ್ರ ಅವಕಾಶ ಸಿಗ್ತಾ ಇರೋದು. ಗೇಟ್ ನಂಬರ್ ಸಿ ಇಲ್ಲಿ ಬಿಗ್ ಬಾಸ್ನ ಕಾರ್ಯಕ್ರಮ ನೆರವೇರ್ತಾ ಇತ್ತು ಆ ಸ್ಟುಡಿಯೋದಲ್ಲಿ. ಈಗ ಅದಕ್ಕೆ ಮಾತ್ರ ಅವಕಾಶ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜಾಲಿವುಡ್ ಸ್ಟುಡಿಯೋದಲ್ಲಿ ಇರುವಂತಹ ಬೇರೆ ಯಾವುದೇ ಆಕ್ಟಿವಿಟೀಸ್ಗೂ ಕೂಡ ಯಾವುದೇ ಪರ್ಮಿಷನ್ ಅನ್ನ ಜಿಲ್ಲಾಡಳಿತ ನೀಡಿಲ್ಲ. ಕೇವಲ ಬಿಗ್ ಬಾಸ್ಗೆ ಮಾತ್ರ ದಕ್ಷಿಣ ಜಿಲ್ಲಾಡಳಿತದಿಂದ ರಿಲೀಫ್ ಸಿಕ್ಕಿರುವಂತದ್ದು. ಗೇಟ್ ಸಿ ಮಾತ್ರ ಈಗ ಸದ್ಯಕ್ಕೆ ಓಪನ್ ಮಾಡಿದ್ದಾರೆ. ಬೆಳಗ್ಗೆ 4 ಗಂಟೆಗೆ ಎಲ್ಲ ಸ್ಪರ್ಧಿಗಳನ್ನ ಕರ್ಕೊಂಡು ಹೋಗಿ ಬಿಗ್ ಬಾಸ್ ಸ್ಟುಡಿಯೋಗೆ ಬಿಡ್ಲಾಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಈಗಲ್ಟನ್ ರಿಸಾರ್ಟ್ ನಲ್ಲಿ ಅವ್ರನ್ನೆಲ್ಲ ಇಡ್ಲಾಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಬೆಳಗ್ಗೆ 4 ಗಂಟೆಗೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ವಾಪಸ್ ಇದೀಗ ಬಿಗ್ ಬಾಸ್ನ ಸ್ಟುಡಿಯೋಗೆ ಬಿಡ್ಲಾಗಿದೆ. ಅಂದ್ರೆ ಇವತ್ತಿನಿಂದ ನಾರ್ಮಲ್ ಆಗಿ ಅವರಿಗೆ ಬಿಗ್ ಬಾಸ್ ಸ್ಟುಡಿಯೋದಲ್ಲಿ ಅವಕಾಶ ಇರತ್ತೆ ಗೇಮ್ಗಳನ್ನ ಮಾಡ್ಲಿಕ್ಕೆ. ಬಟ್ ಅದು ಕೂಡ 10 ದಿನಗಳ ಕಾಲ ಅವಕಾಶ, 9 ದಿನಗಳ ಕಾಲ ಅವಕಾಶ, ಈ ಥರದೊಂದು ಪರ್ಮಿಷನ್ ಅನ್ನು ತೆಗೆದುಕೊಂಡಿರ್ತಾರೆ. ಏಕ್ದಮ್ ಈ ಥರದೊಂದು ಅವಕಾಶವನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದ್ದೇ ಇರತ್ತೆ. ಅದೇನು ಷರತ್ತುಗಳಿದೆ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕೂಡ ಅಪ್ಡೇಟ್ ಸಿಗಬೇಕಾಗಿದೆ. ಸದ್ಯಕ್ಕೆ ಸಿಗ್ತಾ ಇರುವಂತ ಮಾಹಿತಿ ನಮಗೆ ಇದೀಗ ಬಿಗ್ ಬಾಸ್ನ ಗೇಟ್ ಓಪನ್ ಆಗಿದೆ. ಜಾಲಿವುಡ್ನ ಗೇಟ್ ನಂಬರ್ ಸಿ ಅಲ್ಲಿ ಬಿಗ್ ಬಾಸ್ ನಡೀತಾ ಇತ್ತು. ರೆಗ್ಯುಲರ್ ಆಗಿ ನೀವೇನ್ ನೋಡ್ತಾ ಇದ್ರಿ, ಕಾರ್ಯಕ್ರಮ ಸಂಜೆ ಪ್ರಸಾರವಾಗ್ತಿತ್ತಲ್ಲ, ರಾತ್ರಿ ಪ್ರಸಾರವಾಗ್ತಾ ಇತ್ತಲ್ಲ, ಆ ಒಂದು ಸ್ಟುಡಿಯೋಗೆ ಮಾತ್ರ ಇದೀಗ ಅವಕಾಶ ಸಿಕ್ಕಿರುವಂಥದ್ದು. ಬೇರೆ ಇನ್ನು ಜಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಗೇಮ್ಸ್ಗಳೆಲ್ಲ ಇದೆ. ಆಕ್ಟಿವ್ ಸಂಬಂಧಪಟ್ಟಂತೆ, ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತೆಗೆ ಸಾಕಷ್ಟು ರೀತಿಯಾದಂಥ ಅವಕಾಶಗಳಲ್ಲಿ ಇದೆ. ಅಲ್ಲಿಗೆಲ್ಲ ಈಗ ಪರ್ಮಿಷನ್ ಸಿಕ್ಕಿಲ್ಲ. ಕೇವಲ ಈ ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ ನಂಬರ್ ಸಿ ಅಲ್ಲಿ ಮಾತ್ರ ಅವಕಾಶ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬೆಳಗಿನ ಜಾವ 4 ಗಂಟೆ ಅಷ್ಟೊತ್ತಿಗೆ ಗೇಟ್ ಓಪನ್ ಆಗಿದೆ. ಇನ್ನು ಸ್ಪರ್ಧಿಗಳನ್ನ ಕೂಡ ಈಗ ಆಲ್ರೆಡಿ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಹಾಗಾಗಿ ಎಷ್ಟು ದಿನ ಏನು ಗೆತ್ತ ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಬಿಗ್ ಬಾಸ್ ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕೂಡ ಹೇಳಿರ್ತಾರೆ, ಇಷ್ಟು ದಿನದೊಳಗಡೆ ನೀವು ಬಿಟ್ಕೊಡ್ಬೇಕು ಅಥವಾ ಇಷ್ಟು ದಿನದೊಳಗಡೆನೆ ಸರಿ ಹೋಗ್ಬೇಕು ಅಂತ. ಏಕ್ದಮ್ ಆಗಿ ಒಂದು ಕಾರ್ಯಕ್ರಮವನ್ನ ನಿಲ್ಸೋದಕ್ಕಾಗಲ್ಲ ಅಲ್ವಾ? ಸಾಕಷ್ಟು ಮಂದಿ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಟೆಕ್ನಿಷಿಯನ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು, ಅವರಿಗೆಲ್ಲ ಅನ್ಯಾಯ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ನಲ್ಲಿ ಮನವಿ ಕೂಡ ಮಾಡ್ಕೊಳ್ಳಲಾಗಿತ್ತು.